ಸತತ 22 ವರ್ಷ ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿ ತವರಿಗೆ ಮರಳಿದ ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ಹತ್ತರಕಿಹಾಳ್ ಗ್ರಾಮದ ಹೆಮ್ಮೆಯ ಪುತ್ರ ತಮ್ಮಣ್ಣಪ್ಪ ಸಿದ್ದಪ್ಪ ಬಾಗೇವಾಡಿ ಇವರಿಗೆ ಗ್ರಾಮಸ್ಥರು ಆರತಿ ಬೆಳಗಿ ಹೂವು ಹಾರಿಸಿ ಸ್ವಾಗತಿಸಿದರು. ಸೇನೆಯಲ್ಲಿ ಸೇವೆ ಸಲ್ಲಿಸಿದ ತಮ್ಮಣ್ಣಪ್ಪ ಅವರನ್ನು ಗ್ರಾಮದಲ್ಲಿ ತೆರೆದ ಜೀಪಿನಲ್ಲಿ ಮೆರವಣಿಗೆ ಮಾಡಲಾಯಿತು. ನಂತರ ಶರಣಮುತ್ಯಾರ ದೇವಸ್ಥಾನದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಸಿದ್ದಪ್ಪ ಬಾಗೇವಾಡಿ ಇವರ ನಾಲ್ಕು ಜನ ಪುತ್ರರು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇವರು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಈ ಸಂದರ್ಭದಲ್ಲಿ ಮನಗೂಳಿ ಹಿರೇಮಠದ ಪೂಜ್ಯ ಶ್ರೀ ಸಂಗನಬಸವ ಶಿವಾಚಾರ್ಯರು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿದರು. ಇದೇ ಸಂದರ್ಭದಲ್ಲಿ ಭಾರತೀಯ ಹೆಮ್ಮೆಯ ಸೈನಿಕ ದಂಪತಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮದ ಹಿರಿಯರು, ಮುಖಂಡರು, ಯುವಕರು, ಅಪಾರ ದೇಶಭಕ್ತರು ಭಾಗಿಯಾಗಿದ್ದರು.
हर घर में अब एक ही नाम, हर घर में एक ही नाम, एक ही नारा गूंजेगा। ये भारत का बच्चा बच्चा जय जय श्री राम बोलेगा। हर घर में एक ही नाम, एक ही नारा गूंजेगा।
ಎಲ್ಲರೂ ಕನ್ಯೆ ಕೊಡ್ತೀರಿ, ರೈತಗೆ ಯಾರು ಕನ್ಯೆ ಕೊಡಲ್ಲ, ಹೆಂಗ್ ಮಾಡೋದು ಹಂಗ? ದೇಶದ ಬೆನ್ನೆಲುಬು ಅಂತೀರಿ, ಯಾರು ಕೊಡ್ತೀರಿ? ನಮ್ಗೆ ಬಟ್ ಇಟ್ಟು ಮಂದಿ ಹೆಣ್ಮಕ್ಳು ಒಬ್ಬರೇ ಕೈ ಎತ್ತರಿ, ನಾ ರೈತಿಗೆ ಹೆಣ್ಣು ಕೊಡ್ತೇನೆ ಅಂತ ತಿಳ್ಕೊಂಡು. ಓರಿ ಸ್ವಾಮಿಗಳು ಯಾರು ಮಾತು ಮಾತಾಡಿ ಅದು ಹೋರಿ ಅಂತ ನೋಡಿ, ಯಾರೂ ಕೈ ಎತ್ತಲಿಲ್ಲ. ಆ ರೈತನೇ ಸರಿಯಾಗಿ ಹೊಲಕ್ಕೆ ಹೋಗಿ ಭೂಮಿ ಉಳುಮೆ ಮಾಡಿ ಬೆಳಿ ತೆಗಿಲಿಕ್ಕಂದ್ರೆ ಏನು ಮಣ್ಣು ತಿಂತಾರ ನೂರೆಲ್ಲ ಉಳುಕಿದ್ರು? ಏನ್ ತಿಂತೀರಿ ಹೇಳ್ರಿ? ಎಷ್ಟು ಕಷ್ಟ ಪಡ್ತಾನ ಗೊತ್ತನ ರೈತ? ಇವತ್ ನಾವು ರೈತರದೇವು, ಸ್ವಾಮಿಗಳಿದ್ರು ನಾವು ಸುಮಾರು 200 ಎಕರೆ ಭೂಮಿ ಹೊಂದೆವು. ಕಬ್ಬು ಬೆಳಿತೇವೆ, ಜೋಳ ಬೆಳಿತೇವೆ, ಕಡಲೆ ಬೆಳಿತೇವೆ. ನಿನ್ನೆ ರಾತ್ರಿ ನಸಕಿನಾಗ 4 ಗಂಟೆ ತನ ಟ್ರ್ಯಾಕ್ಟರ್ ತಗೊಂಡು ಹೊಲ ಹರಿ ಕಾರ್ಯಕ್ರಮಕ್ಕೆ ಬಂದೇವು ನಾವು. ಸುಳ್ಳು ಹೇಳಿದ್ರೆ ನಮ್ಮ ಊರನ್ನವ್ರು ಕೇಳ್ರಿ ನೀವು. 3:30 ತನ ಮೂರು ಮಂದಿ ಡ್ರೈವರ್ಗೆ ಎರಡೆರಡು ತಾಸು ಪಾಳೆ ಹಾಕೊಂಡು ನಮ್ಮ ಬರೀ ಮಾತಾಡಕ್ ಬಂದ್ರೆ ಇಲ್ಲಪ್ಪ, ನೀವೊಂದ್ ತಾಸು ಹೊಡೀರಿ ಅಂದವ ನಮ್ಮ ಡ್ರೈವರ್. ನನ್ಗೆ ಯಾರು ಪಗಾರ ಕೊಡ್ತಾರಂದ, ಹೊಲ ನಿಮ್ಮದೈತ್ರಿ ಅಂದವ.
ಅದಕ್ಕ ಮಾಲಕ ಆದ.
ಆಗಿರ್ತಕ್ಕಂಥ ಪ್ರಧಾನಮಂತ್ರಿಗಳಲ್ಲಿ ಒಬ್ಬರಾಗಿರ್ತಕ್ಕಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಒಂದು ಘೋಷಣೆಯನ್ನು ಮಾಡಿದರು. ಯಾವ ಘೋಷಣೆ? ಜೈ ಜವಾನ್ ಜೈ ಕಿಸಾನ್ ಅಂತಕ್ಕಂಥ ಒಂದು ಘೋಷಣೆಯನ್ನು ಮಾಡಿದರು. ಅಂದ್ರೆ ಸೈನಿಕನಿಗೆ ಜಯವಾಗಲಿ ಮತ್ತು ರೈತನಿಗೆ ಜಯವಾಗಲಿ ಅಂತಕ್ಕಂಥ ಮಾತನ್ನು ಹೇಳಿದರು ಅವರು, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. ಯಾಕೆ ಈ ದೇಶದ ಎರಡು ಕಣ್ಣುಗಳು ಯಾರಾದ್ರೂ ಆಗಿದ್ರೆ ಒಬ್ಬ ಸೈನಿಕ, ಇನ್ನೊಬ್ಬ ರೈತ ಅಂತಕ್ಕಂಥ ಒಂದು ಉದ್ದೇಶವನ್ನು ಇಟ್ಕೊಂಡು ಅವರು ಆ ಮಾತನ್ನು ಹೇಳಿದರು. ನೀವು ನಿಮ್ಮ ಜೀವನದಲ್ಲಿ ಯಾರಿಗೆ ಗೌರವ ಕೊಡ್ತೀರೋ ಬಿಡ್ತೀರೋ ನನಗೆ ಗೊತ್ತಿಲ್ಲ. ನಿಮ್ಮ ಹುಟ್ಟಿಸಿದ ತಂದೆ ತಾಯಿಗಳಿಗೆ ಗೌರವ ಕೊಡ್ರಿ, ಅವರಿಗೆ ತಲೆಬಾಗ್ರಿ. ನಿಮಗೆ ವಿದ್ಯೆ ಕಲಿಸಿರ್ತಕ್ಕಂಥ ಗುರುವಿಗೆ ತಲೆಬಾಗ್ರಿ. ನಂತರ ಈ ದೇಶವನ್ನ ಕಾಪಾಡ್ತಕ್ಕಂಥ, ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೆ ತಲೆಬಾಗ್ರಿ. ಹಾಗೂ ಈ ದೇಶಕ್ಕೆ ಅನ್ನವನ್ನು ನೀಡ್ತಕ್ಕಂಥ ಒಬ್ಬ ರೈತನಿಗೆ ತಲೆಬಾಗ್ರಿ. ಇದು ಸಿದ್ಧಾಂತ. ಯಾರಿಗೆ ನಾವು ತಲೆ ಬಾಗದೇ ಇದ್ರು ಪರವಾಗಿಲ್ಲ, ಈ ನಾಲ್ಕು ಜನರಿಗೆ ನಾವು ತಲೆ ಬಾಗಲೇಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದ್ರೆ ಸೈನಿಕರ ಜೀವನ ಇವತ್ತು ಹೋದವ ನಾಳೆ ಬರ್ತಾನನ್ನೋ ಗ್ಯಾರಂಟಿ ಇಲ್ಲ. ತ್ಯಾಗ, ಬಲಿದಾನ, ರಕ್ತ ಇವೆಲ್ಲವನ್ನು ನೋಡಿ ಎಲ್ಲ ಹೆಂಡತಿ ಮಕ್ಕಳನ್ನ ದೂರ ಮಾಡಿ ಇವತ್ತಿನ ದಿವಸ.